ಅತ್ತೆ ಅತ್ತೆ ನೀವು ಈ ಥರ ಬೀಳ್ತೀರಾ ಅಂತ ಅನ್ಕೊಂಡೇ ಇದ್ದಿಲ್ಲ ಕಣತ್ತೆ. ಅಷ್ಟಷ್ಟು ದೊಡ್ಡ ದೊಡ್ಡ ಮರ ಹತ್ತುತ್ತೀರ, ಇವಾಗ ನೋಡಿ ಯಾವ ಥರ ಬಿದ್ದುಬಿಟ್ಟಿದ್ದೀರ.
ಅತ್ತೆ, ರಾಮು ಮಾವಂಗೆ ಫೋನ್ ಮಾಡಿ ಹೇಳಿದ್ದೀನಿ, ಬರ್ತೀನಿ ಅಂತ ಹೇಳಿದ್ದಾರೆ. ಆದರೂ ಅತ್ತೆ, ಅಜ್ಜಿನ ಈ ಸ್ಥಿತಿಲಿ ನೋಡಿದ್ರೆ ಮಾಮ ಗೊಳು ಅಂತ ಹತ್ತು ಬಿಡ್ತಾನತ್ತೆ. ನನ್ನ ಕೈಲಂತೂ ನೋಡೋಕ್ಕಾಗಲ್ಲ.
ಹ್ಞೂ ಕಣೆ ಸೌಮ್ಯ, ರಾಮಂಗಂತೂ ರಜ್ಜಿ ಅಂದರೆ ಜೀವ ಜೀವನೇ ಬಿಟ್ಬಿಡ್ತಾನ. ಅವ್ರಿಗೆ ಈ ಥರ ಆಗೈತೆ ಅಂತ ಗೊತ್ತಾದರೆ ಇವ್ರನ್ನ ಬಿಟ್ಕೊಡ್ತಾನ? ಏನಾದರೂ ಬೇರೆ ಹೇಳೇ ಸುಳ್ಳು ಹೇಳ್ಬೇಕು.
ಅಮ್ಮ ಅಮ್ಮ, ಅಜ್ಜಿಗೆ ಏನಾಯ್ತಮ್ಮ? ಈ ಥರ ಮಲ್ಕೊಂಡ್ಬಿಟ್ಟೈತೆ ನಮ್ಮ ಅಜ್ಜಿ.
ಅಯ್ಯೋ ಮಗನೇ, ಬಂದೇನೋ ಮಗನೇ. ನಿಮ್ಮ ಅಜ್ಜಿ ಮರದ ಮೇಲಿಂದ ಬಿದ್ದುಬಿಟ್ಟವಳಂತೆ ಕಣೋ, ದೆವ್ವ ಬೀಳಿಸ್ಬಿಟ್ಟೈತಂತೆ.
ಅಯ್ಯೋ ಅಮ್ಮ, ನೀನು ಹೇಳ್ತಿರೋದು ನಿಜನ? ಅಜ್ಜಿಗೆ ದೆವ್ವ ಬೀಳಿಸ್ಬಿಟ್ಟೈತ? ಯಾರ ಅಜ್ಜಿ ಅತ್ತೆ ಅಮ್ಮ ಕರ್ಕೊಂಡೋಗಿದ್ದು ಅಜ್ಜಿನ ಮರದ ಹತ್ರಕ್ಕ?
ಅಯ್ಯೋ, ಮಾವಿನಕಾಯಿ ಚಿತ್ರಾನ್ನ ಮಾಡ್ತೀನಿ ಅಂತೇಳಿ ನಿಮ್ಮ ಅಜ್ಜಿ, ಇವಳ ಭಾಗ್ಯ, ಲಕ್ಷ್ಮಿ ಎಲ್ಲ ಹೋಗಿದ್ರಂತಪ್ಪ. ಅಲ್ಲಿ ಮರ ಹತ್ತುತ್ತೀನಿ ಅಂತೇಳಿ ನಿಮ್ಮ ಅಜ್ಜಿ ಮೊದಲೇ ಮರ ಹತ್ತುತ್ತಾಳ, ಮದ್ ಮಟ್ ಮಟ್ ಮಧ್ಯಾಹ್ನ ಹೋಗೋಳ. ನಿನ್ನೆ ಮಧ್ಯಾಹ್ನ ಹೋಗಿರೋದಕ್ಕೆ ಮೇಲಿಂದ ಕೆಳಗಡೆ ಬಿದ್ದುಬಿಟ್ಟವಳೆ ಕಣೋ. ಅದಕ್ಕೆ ಕರ್ಕೊಂಬರಕ್ಕೆ ಹೋಗಿದ್ವು, ಕರ್ಕೊಂಬಂದೀವಿ. ನೋಡು ಯಾವ ಥರ ಮಲ್ಕೊಂಡವಳ, ಎದ್ದೇ ಇಲ್ಲ ಕಣೋ ನಿಮ್ಮ ಅಜ್ಜಿ.
ಅಜ್ಜಿ ಅಜ್ಜಿ, ಎದ್ದೇಳೆ ಎದ್ದೇಳೆ, ನಿನ್ ಮೊಮ್ಮಗ ಬಂದಿನಿ, ಎದ್ದೇಳೆ.
ಅಯ್ಯೋ ಅತ್ತೆ, ರಾಮು ಮಾಮ ಏನು ಹಿಂಗೆ ಮಾತಾಡಕತ್ತಾನೆ? ಇವನ್ಗೇನಾರು ಹುಚ್ಚಿಗೆ ಚಿಡ್ದ್ಬಿಟ್ಟೈತೆ ಹೆಂಗೆ?
ಏ ಯಾಕೋ ರಾಮು ಒಂಥರ ಮಾತಾಡ್ತಿದ್ಯಾ? ಏನಾಗೈತೆ ನಿನ್ಗ? ಹಾ, ಎಂತ ದಾಡಿ ಬಂದೈತೆ ನಿನ್ಗ? ನಿಮ್ಮ ಅಜ್ಜಿ ಸಾಯ್ಲಿ ಅಂತ ಹೇಳ್ತಿದ್ಯಾ? ನಿನ್ನ ನೋಡ್ಕೊಂಡವಳೆ ಕಣೋ ಅಷ್ಟು ಬೇಸು, ನೀನ್ ಎದಕ್ಕೂ ಹಿಂಗ್ ಹೇಳಕತ್ತೀಯಾ?
ಲೇ ಭಾಗ್ಯ, ನೀನ್ ಸುಮ್ನೆ ಕುತ್ಕೊಬೇಕು, ಇಲ್ಲ ಅಂದ್ರೆ ನೋಡು ನಿನ್ನ ಏನ್ ಮಾಡ್ಬಿಡ್ತೀನಿ ಇವತ್ತು. ಮೆಟ್ರೆ ಇಸ್ಕಿ ಮೇಕ್ ಕೆತ್ತ ಎತ್ತು ಬಿಡ್ತೀನಿ. ಸುಮ್ನೆ ಕುಂದ್ರು ನೀನು. ಎದಕ್ಕೆ ಈ ತರ ಆಡ್ತೀನಿ ನನ್ನ ಹತ್ರ? ಹಾ, ಏನು ನಿನ್ ಮಗಂಗ್ ಅದ್ರಸ್ತಂಗ್ ಅದ್ರಸ್ತೀಯ ನಂಗ? ಹಾ?
ಏ ಬಾರ್ಲಾ, ಅದೇನ್ ಮಾಡಿಯ ನಾನು ನೋಡ್ತೀನಿ ಬಾರ್ಲಾ. ಏನ್ ಮಾಡ್ ಕಿತ್ತ ಬತ್ತೀಯ ಬಾರ್ಲಾ ನೋಡ್ತೀನಿ. ಓಹೋ, ಮೆಟ್ರೆ ಎತ್ತಿ ಎತ್ತು ಬಿಡ್ತಾನಂತ. ಬಾರ್ಲಾ, ನಿಂಗ್ ದಮ್ಮಿದ್ರೆ ಎತ್ತುವಂತ ಬಾರ್ಲಾ. ಓಹೋ, ನಾನು ಹೊಟ್ಟೆಯಾಗ ಎತ್ತಿ ನಾನ್ ಸಾಕಿದ ಮಗ ನನ್ನನ್ನೇ ಮೆಟ್ರೆ ಎಸುತ್ತಾನಂತ. ಬಾರ್ಲಾ ಮಗ ನೀನು.
ಏ ಬಿಡೋ ಲಫರ್ ನಮ್ಮ ಅತ್ತೆನಾ ಬಿಡೋ. ಏ ಬಿಡೋ, ಅವ್ರೇನಾರು ಆಗಿ ಬಿದ್ಗಿದ್ದೋಗ್ಬಿಟ್ಟಾರು ಬಿಡೋ. ಆ ಥರ ಇಸಕ್ ಬೇಡ, ಬಿಡೋ ಅವ್ರನ್ನ. ಏ ಬಿಡೋ ಮಾಮ, ಬಿಡು ಮಾಮ, ಮೆಟ್ರೆ ನಂಗೆ ಕೈಲಿ ಆಗ್ತಿಲ್ಲ, ನಾನು ಸತ್ತೋಗ್ಬಿಡ್ತೀನಿ, ಬಿಡ್ಲಾ. ಅತ್ತೆ ಅತ್ತೆ, ರಾಮ ಮಾಮಂಗೆ ಯಾವ್ದೋ ಪಿಶಾಚಿ ಇರ್ತಿರ್ಬೇಕು ಕಣತ್ತೆ, ಅದಕ್ಕೆ ಈ ಥರ ಆಡ್ತಾವನೆ.
ಯಾರನ್ನೇ ಪಿಶಾಚಿ ಅಂತಿದ್ಯಾ? ನನ್ ವರ್ಷ ತಿರ್ಗಾ ತೋರಿಸ್ಬೇಕು ನಿಂಗೆ?
ಯಪ್ಪ ಯಪ್ಪ, ನಾನು ಒಲ್ಲೆಪ್ಪ, ಯಪ್ಪ ಒಲ್ಲೆಪ್ಪ.
ಲಕ್ಷ್ಮಿ ಲಕ್ಷ್ಮಿ, ನಾನು ಫಸ್ಟ್ ಹಾಸ್ಪಿಟ್ಲ್ ಕರ್ಕೊಂಡೋಗಿ ನನ್ನ ನಡ ಹೋಯ್ತು. ಈ ರಾಕ್ಷಸ ಏನೋ ಮೆಟ್ಕೊಂಡ್ಬಿಟ್ಟೈತೆ ಅವ್ನಿಗೆ ಪುಡ್ಸೆ.
ಏ ಲಕ್ಷ್ಮಿ, ನಿಂಗೆ ತೋರಿಸ್ಬೇಕಾ ನಾನು ಅರ್ಚೇನ? ಇಲ್ಲ ಈ ಮನೆಯಿಂದ ಹೋಗ್ತೀಯಾ? ಇಲ್ಲ ಇಲ್ಲ, ನಾನು ಮೊದ್ಲು ಇಲ್ಲಿಂದ ಹೋಗ್ಬಿಡ್ತೀನಿ, ಹೋಗ್ಬಿಡ್ತೀನಿ. ನಂಗೇನು ಮಾಡ್ಬೇಡ ನೀನು, ಮಾಡ್ಬೇಡ. ಲಕ್ಷ್ಮಿ ಹೋದ್ಲು, ಲಕ್ಷ್ಮಿ ಹೋದ್ಲು. ಭಾಗ್ಯ, ಈಗ ಯಾರ ಹತ್ರ ಹಾಸ್ಪಿಟ್ಲ್ ಹತ್ರ ತೋರಿಸ್ಕೊಂತೀಯಾ?
ಬಗೆಕ ಬಗೆಕ ನೀನಾರು ಕರ್ಕೊಂಡೋಗಿ. ಯಪ್ಪ, ನನ್ನ ನಡ ಮುರಿದೋಗೈತೆ, ಕರ್ಕೊಂಡೋಗಿ. ಕತ್ತಿ ಹಿಡ್ದು ಕೆಳಕ್ಕೆ ಎಸ್ಬಿಟ್ಟ, ಕರ್ಕೊಂಡೋಗಿ ಅಕ್ಕ.
ಆಂಟಿ ಆಂಟಿ, ನಾನು ಈ ಮನೆಯಿಂದ ಕರ್ಕೊಂಡೋಗಿ ಆಂಟಿ. ಈ ದೆವ್ವ ಬಾಳನೆ ನಾಟಕ ಮಾಡ್ತಿದ್ದೆ, ಕರ್ಕೊಂಡೋಗಿ ಆಂಟಿ.
ಇವ್ರೇನಪ್ಪ ಈ ದೇವದ ಕೈಲಿ ಹಿಂಗ್ ಸಿಗಾಕಿಸ್ತವ್ರೆ?
ಈ ಭಾಗ್ಯ ನೋಡ ಇಲ್ಲಿ, ಇವಳನ್ನ ಮೊದ್ಲು ಕಳಿಸ್ತೀನಿ. ಭಾಗ್ಯ ಬಂದೆ ನಿಂತ್ಕೋ. ನೋಡ್ದಾನೆ ಭಾಗ್ಯ? ಏ ಹುಡುಗಿ, ನೋಡ್ದ ಪಿಳ್ಳೆ, ನಾನು ಹಂಗೆ ಎಲ್ಲಾನು ಕಳಿಸ್ಬಿಟ್ಟೆ. ನಿನ್ನನ್ನ ಕಳಿಸ್ಲಾ ಈಗ? ನಿಮ್ಮಿಬ್ರು ಸರ್ದಿ. ನಿಮ್ಮತ್ತೆ ಸಾಯ್ತಾಳೆ ತಾನೆ? ಹೇಳಿ ಹೇಳಿ ಬೇಗ ಬೇಗ.
ನಾನ್ ನಮ್ಮ ಅತ್ತೆ ಹೇಳಲ್ಲ, ನಮ್ಮ ಅತ್ತೆ ಬದುಕ್ಬೇಕು, ನಮ್ಮ ಅತ್ತೆ ಬದುಕ್ಬೇಕು.
ಏನೇ ಅಂದೆ ಲೌಡಿ ನೀನು? ನಿಮ್ಮತ್ತೆ ಬದುಕ್ಬೇಕಾ? ವಯಸ್ಸಾದ್ಮೇಲೆ ಯಾರು ಬದುಕಬಾರ್ದು ಕಣೇ. ಶಿವನ್ ಪರಮಾತ್ಮನ್ ಪಾದಕ್ಕೆ ಹೋಗ್ಬೇಕು. ನಾನ್ ಕರ್ಕೊಂಡು ಹೋಗ್ತೀನಿ, ನಾನು ನಾನು ನಿಮ್ಮತ್ತೆನ ಬಿಡಲ್ಲ, ಕರ್ಕೊಂಡು ಹೋಗೇ ಹೋಗ್ತೀನಿ.
ಅಯ್ಯೋ ಅತ್ತೆ, ನಮ್ಮ ಜೀವನಾರು ಉಳ್ಕೊಳ್ಳಿ. ಇವ್ ಹೆಂಗನಾರು ಹೇಳತ್ತೆ. ಹೇಳೋದ್ರಿಂದ ಯಾರು ಏನು ಸತ್ತೋಗ್ಬಿಡಲ್ಲ, ಹೇಳತ್ತೆ. ಈ ಲಕ್ಷ್ಮಿ ಆಂಟಿಗೆ ಮೊದಲೇ ಹೇಳಿದ್ದೀನಿ, ಪೂಜಾರಿ ಕರ್ಕೊಂಡ್ ಬರ್ತಾರ. ಇವ ಹೆಂಗ್ ಇದಕ್ಕೆ ಯಾವ ದೆವ್ವನ ಏನೋ ಮಿಟ್ಕೊಂಡ್ಬಿಟ್ಟೈತೆ, ರಾಮ ಮಾಮಂಗ ಬಿಡಿಸ್ತಾರ. ಹೇಳತ್ತೆ ಹೇಳತ್ತೆ, ಬಾಯಲ್ಲಿ ಹೇಳೋದ್ರಿಂದ ಏನೂ ಆಗಲ್ಲ, ಹೇಳತ್ತೆ.
ಹ್ಞೂ, ನಮ್ಮತ್ತೆ ಸಾಯ್ತಾರ, ನಮ್ಮತ್ತೆ ಬದುಕಲ್ಲ. ಇವಾಗ ಖುಷಿನಾ ನಿನ್ಗೆ?
ವಯಸ್ಸಾದ್ಮೇಲೆ ಯಾರು ಇರಬಾರ್ದು. ನಾನೇ ಗೊತ್ತಾ ಹೆಂಗೆ ನಿಮ್ಮ ಹತ್ತಿರ ಹೋಗ್ಬೇಕು ಹೋಗ್ಬೇಕು ಹೋಗ್ಬೇಕು. ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.